ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಇದು ಒಂದು ನನ್ನ ಸಂಡೇ ಮತ್ತು ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ಎರಡು ದಿನದ್ದು ಸೇರಿಸಿ ಹಾಕ್ತಾಯಿದ್ದೀನಿ. ಸೊ ಯಾಕೆ ಸೇರಿಸಿದ್ದೀನಿ, ಮರ್ಜ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಸಂಡೇ ಬಂದುಬಿಟ್ಟು ಕ್ಲೀನಿಂಗ್ ಎಲ್ಲ ಇತ್ತು, ಹೇಳಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ. ಏನಂದರೆ ನೆಕ್ಸ್ಟ್ ವೀಕಿಂದ ಶ್ರಾವಣ ಶುರುವಾಗ್ತಿದೆ ಅಲ್ವಾ, ಸೊ ಹಾಗಾಗಿ ದೇವ್ರು ಕರ್ಕೊಂಡು ಬರಬೇಕು, ಮನೆ ಕ್ಲೀನಿಂಗ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಹಾಗೆ ಡಯಟ್ ಕೂಡ ನನಗೆ ಮಾಡೋದಕ್ಕೆ ಆಗ್ತಿಲ್ಲ, ಟೈಮಿಂಗ್ಸು ಕೂಡ ಮೇಂಟೈನ್ ಮಾಡೋದಕ್ಕೆ ಆಗ್ತಿಲ್ಲ. ಹಾಗೆ ನಮ್ಮನೆಯವರು ಕೂಡ ಟ್ವೆಂಟಿ ಡೇಸ್ ಅಷ್ಟೇ ಲೀವ್ ತೊಗೊಂಡಿದ್ದು, ಅವರು ಕೂಡ ನೆಕ್ಸ್ಟ್ ಏನು ಸಂಡೇ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೂ ಏನೇನೋ ಮಾಡ್ಕೊಳ್ಳೋದು ಇರುತ್ತೆ. ಹಾಗಾಗಿ ನನಗೆ ಟೈಮಿಂಗ್ಸ್ ಎಲ್ಲ ಮೇಂಟೈನ್ ಮಾಡೋದಕ್ಕೆ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಒನ್ ವೀಕ್ ಡ್ರಾಪ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ವೀಕಿಂದ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಅದನ್ನು ಸ್ಟ್ರಿಕ್ಟಾಗಿ ಫಾಲೋ ಅಪ್ ಮಾಡ್ತೀನಿ. ಮತ್ತು ಇವತ್ತು ಸಂಡೇಗೆ ಬಂದುಬಿಟ್ಟು ನಾನು ಮಾರ್ನಿಂಗು ಒಂದು ಸ್ಮೂದಿನ ಮಾಡ್ಕೊಂಡಿದ್ದೆ. ಸೊ ಪಪ್ಪಾಯ ಓಟ್ಸ್ ಸ್ಮೂದಿ ಅಂತ ಹೇಳಿಬಿಟ್ಟು ಇದನ್ನು ಒಂದು ಮಿಕ್ಸಿ ಜಾರಿಗೆ ಫಿಫ್ಟೀನ್ ಮಿನಿಟ್ಸು ನೆನೆ ಹಾಕಿರೋ ಅಂಥ ಓಟ್ಸನ್ನು ಹಾಕಿಬಿಟ್ಟು ಅದಕ್ಕೆ ಒಂದು ಬಾಳೆಹಣ್ಣು, ಹಾಗೆ ಸ್ವಲ್ಪ ಪಪ್ಪಾಯ, ಹಾಗೆ ಒನ್ ಒನ್ ಆ್ಯಂಡ್ ಹಾಫ್ ಇಲ್ಲ ಟೂ ಸ್ಪೂನಷ್ಟು ಚಿಯಾ ಸೀಡ್ಸ್ನ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ತಿಕ್ಕಾಗಿ ಬರೋ ಥರನೇ ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ರೆ ಆಯಿತು. ಸೊ ಇದು ಇದಿಷ್ಟನ್ನು ರುಬ್ಕೊಂಡ್ಬಿಟ್ರೆ ನಮಗೆ ಸ್ಮೂದಿ ರೆಡಿಯಾಗಿ ಹೋಗ್ಬಿಡುತ್ತೆ. ಸೊ ನಾನವತ್ತು ಪಪ್ಪಾಯ, ಬನಾನ ಮತ್ತು ಓಟ್ಸ್ ಸ್ಮೂದಿನ ತಗೊಂಡೆ. ಅದು ಮೂರನ್ನು ಮಿಕ್ಸ್ ಮಾಡಿ ನಾನು ಯಾವ ಡ್ರೈ ಫ್ರೂಟ್ಸು ಕೂಡ ಸೇರಿಸಿಲ್ಲ. ಹಾಗೆ ಬಂದು ಇವತ್ತು ತಿಂಡಿಗೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ತಿಂಡಿಗೆ ಕ ತೊಂಡೆಕಾಯಿನ ತೊಗೊಂಡು ಬಂದಿದ್ದೆ ಅಲ್ವಾ, ಸೊ ಹಾಗಾಗಿ ತೊಂಡೆಕಾಯಿ ಮತ್ತು ಚಪಾತಿ ಮಾಡ್ಕೊಂಡು ಬಿಡೋಣ, ಆಗಿಬಿಡುತ್ತೆ ಮಧ್ಯಾಹ್ನಕ್ಕೂ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡೆ. ಸೊ ಇದಕ್ಕೆ ಬಾಣಲೆಗೆ ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ ಮತ್ತು ಜೀರಿಗೆ ಮತ್ತು ಕಡಲೆಬೇಳೆ, ಹಾಗೆ ಕಡಲೆ ಬೀಜ. ಸೊ ತೊಂಡೆಕಾಯಿ ಕ ನೀವು ಪಲ್ಯ ಮಾಡೋದಾದರೆ ಸ್ವಲ್ಪ ಕಡಲೆ ಬೀಜನ ಆ್ಯಡಪ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಪಲ್ಯಕ್ಕೆ ಸ್ವಲ್ಪ ಕಡಲೆ ಬೀಜನ ಸೇರಿಸ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಹೊಸ್ದಾಗಿ ಟ್ರೈ ಮಾಡಿದೆ ನಾನು. ಸೊ ಹಾಗಾಗಿ ಚೆನ್ನಾಗಿ ಬಂತು, ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ಗೆ ಬಂದಾದಮೇಲೆ, ಮಾಗಿಸ್ಕೊಂಡು ಆದಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡೆ. ಹಾಗೆ ಹುಳಿಗೆ ಅಂತ ಹೇಳಿಬಿಟ್ಟು ಎರಡು ಟೊಮೊಟೊನ ಹೆಚ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕಿ ನೀಟಾಗಿ ಮಾಗಿಸ್ಕೊಳ್ತಾ ಇದ್ದೀನಿ. ಸೊ ಈಗ ಒಗ್ಗರಣೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಅರಿಶಿನ, ನಾನಿಲ್ಲಿ ಹಸಿರು ಹಸಿರು ಮೆಣಸಿನ್ಕಾಯಿ ಎಲ್ಲ ಯೂಸ್ ಮಾಡ್ಕೊಳ್ತಿಲ್ಲ, ಒಣ ಮೆಣಸಿನ್ಕಾಯಿನೂ ಹಾಕ್ಕೊಳ್ತಿಲ್ಲ. ಜಸ್ಟ್ ಖಾರದ ಪುಡಿನ ಹಾಕ್ಕೊಂಡೆ ಮಾಡ್ಕೊಳ್ತಾ ಇದ್ದೀನಿ. ಸೂಪರಾಗಿ ಬಂದಿತ್ತು. ಸೊ ನೀವೊಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್, ಆಯಿತಾ? ಇದೆಲ್ಲ ಮಾಗಿ ಆದಮೇಲೆ, ಟೊಮೊಟೊ ಎಲ್ಲ ಮಾಗಿ ಆದಮೇಲೆ ಈಗ ತೊಂಡೆಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರ್ತೀವಲ್ವ, ಸೊ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಒಂದು ಫೈವ್ ಮಿನಿಟ್ಸು ಫ್ರೈ ಮಾಡಿದ್ರೆ ಸಾಕು. ಇದು ಈರುಳ್ಳಿ ಜೊತೆಗೆ ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ನೀ ಚೆನ್ನಾಗಿ ಬೇಯಿಸೋ ಅವಶ್ಯಕತೆ ಇಲ್ಲ. ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಚಪಾತಿ ಜೊತೆಗೆ. ಸೊ ಈ ಥರ ಟ್ರೈ ಮಾಡಿ. ಹಾಗೆ ಇದು ಮಾಗಿದ ಮೇಲೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಮಾಗಿ ಆದಮೇಲೆ ಕಾ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಹಾಗೆ ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಳ್ಬೇಕು. ಇದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಗಾಗ ಬಾಡಿಸ್ಕೊತಿರ್ಬೇಕು, ಯಾಕೆಂದರೆ ತಳ ಹಿಡ್ಕೊಂಡ್ಬಿಡುತ್ತೆ. ನಾವಿಲ್ಲಿ ಯಾವುದು ನೀರೆಲ್ಲ ಏನೂ ಮಿಕ್ಸ್ ಮಾಡ್ಕೊಂಡಿಲ್ಲ, ಹಾಗಾಗಿ ತಳ ಹಿಡ್ಕೊಳ್ಳುತ್ತಲ್ವ. ಸೊ ಹಾಗಾಗಿ ಆವಾಗವಾಗ ಫ್ರೈ ಮಾಡ್ಕೊಳ್ತಾಯಿರಿ, ಬಾಡಿಸ್ಕೊಳ್ತಾಯಿರಿ. ಅದಾದಮೇಲೆ ಇದೆಲ್ಲ ಮಾಗಿಸಿ ಆದಮೇಲೆ ಕಾಯಿ ತುರಿ ಸ್ವಲ್ಪ, ಹಾಗೆ ಕೊತ್ತಂಬರಿ ಸ್ವಲ್ಪ, ಇದನ್ನು ಲಾಸ್ಟಲ್ಲಿ ಹಾಕಿಬಿಟ್ಟು ಒಂದೆರಡು ಸಲ ಕೈ ಆಡಿಸಿ ಬಿಟ್ಬಿಟ್ರೆ ಆಯಿತು. ತೊಂಡೆಕಾಯಿ ಪಲ್ಯ ರೆಡಿ ಆಯಿತು. ಸೊ ಈ ಥರ ಹೊಸ ರೆಸಿಪಿ ಒಂದು ಸಲ ಟ್ರೈ ಮಾಡಿ ನೀವು. ಇದು ಮಧ್ಯಾಹ್ನಕ್ಕೆ ಮತ್ತು ಸಂಜೆಗೆ ಹಾಕ್ಬಿಡುತ್ತೆ ನನಗೂ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡೆ. ಹಾಗೆ ಮನೆದು ಎಲ್ಲ ಕೆಲಸ ತುಂಬ ಇತ್ತಲ್ವ, ಅಡುಗೆ ಮನೆದು ಎಲ್ಲ ಪಾತ್ರೆನ ತೊಳ್ಕೊಂಡ್ಬಿಟ್ಟು ನಾವು ಗೋಡೆ ಎಲ್ಲ ತೊಳ್ಕೊಂಡು ರೆಡಿ ಮಾಡ್ಕೊಳ್ತೀವಿ. ಆ ಶ್ರಾವಣದಲ್ಲಿ ಮತ್ತು ನಮ್ಮ ಮನೆ ದೇವರು ಜಾತ್ರೆ ಮಾಡೋವಾಗ ಮತ್ತು ದೀಪಾವಳಿ ಟೈಮಲ್ಲಿ ಈ ಥರ ಎಲ್ಲ ಒಂದು ತ್ರೀ ಫೋರ್ ಟೈಮ್ಸ್ ಆದರೂ ನಾವು ಕ್ಲೀನ್ ಮಾಡ್ಕೊಳ್ತೀವಿ. ಸೊ ಇದು ಇದು ನಮ್ಮ ಅಡುಗೆ ಮನೆ. ಎಲ್ಲ ಪಾತ್ರೆನೂ ತೆಗೆದ್ಬಿಟ್ಟು, ಅಂದರೆ ಅವಾಗ ಅಲ್ಲಿಂದನೇ ಸ್ವಲ್ಪ ಸ್ವಲ್ಪ ತೊಳ್ಕೊಂಡು ತೊಳ್ಕೊಂಡು ಹಾರ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಆಚೆ ಕಡೆ ಎಲ್ಲ ಇಟ್ಟಿದ್ವಿ. ಸೊ ದೇವ್ರು ಕರ್ಕೊಂಬರ್ತೀವಲ್ವ, ಸೊ ಹಂಗಾಗಿ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಿದ್ದೀವಿ. ಎಲ್ಲ ರೆಡಿ ಮಾಡಿದ್ದೆ, ಶೆಲ್ಫ್ ಎಲ್ಲ ಒರೆಸ್ಕೊಂಡು ಮೇಲ್ಗಡೆ ಎಲ್ಲನೂ ಒರೆಸ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಗೋಡೆನೂ ಕೂಡ ಟೈಲ್ಸ್ ಹಾಕ್ಸಿರೋದ್ರಿಂದ ಟೂ ಸೈಡ್ಸು, ಹಾಗಾಗಿ ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಸೊ ಇದು ನಮ್ಮದು ಪುಟ್ಟ ಅಂದರೆ ಪುಟ್ಟ ಅಡುಗೆ ಮನೆ. ನಾನು ಹಾಕಿ ಆ ಸೈಡೇ ಸ್ಟವ್ ಇಟ್ಟಿದ್ದೀನಲ್ವ, ಆ ಸೈಡೇ ನಾನು ವೀಡಿಯೋ ಮಾಡ್ಕೊಳ್ಳೋದು, ಇನ್ನೆಲ್ಲೂ ಸರಿ ಹೋಗೋದಿಲ್ಲ ನನಗೆ. ಮತ್ತು ಇಲ್ಲಿ ನಡುಮನೆಯಲ್ಲಿ ಹಾಲಲ್ಲಿ ಬಂದುಬಿಟ್ಟು ಎಲ್ಲ ಪಾತ್ರೆಗಳನ್ನೂ ಸ್ವಲ್ಪ ತೊಳೆದ್ಬಿಟ್ಟು ಜೋಡಿಸಿದ್ವಿ. ಹಾಗೆ ಹಿಂದ್ಗಡೆ ಅಡುಗೆ ಮನೆಯಲ್ಲಿ ಅಲ್ಲೂ ಕೂಡ ಪಾತ್ರೆನೆಲ್ಲ ತೊಳೆದು ತೊಳೆದು ತೊಗೊಂಡು ಬಂದು ಇಲ್ಲಿ ಇಟ್ಕೊಂಡಿದ್ದೆ. ಬೆಳಗ್ಗಿಂದ ಬ ತಿಂಡಿ ಮಾಡಿಕೊಂಡು ನಾನು ಸಿನಿಮಾ ನೋಡಿಕೊಂಡು ಅವಳಿಗೂ ಫುಡ್ಡೆಲ್ಲ ಮಾಡಿಕೊಂಡು ಆ ಪಾತ್ರೆ ಎಲ್ಲ ತೊಳೆಯೋ ತೊಳೆಯೋದ್ರೊಳಗೆ ಸಂಜೆ ಆಗೋಯ್ತು. ಸೊ ಈಗ ಎಲ್ಲ ಪಾತ್ರೆಗಳನ್ನ ಸ್ವಲ್ಪ ಒರೆಸಿ ಒರೆಸಿ ಜೋಡಿಸ್ಕೊಳ್ತೀವಿ. ಫಸ್ಟೇ ಒರೆಸಿ ಇಟ್ಕೊಂಡ್ಬಿಟ್ರೆ ಜೋಡಿಸೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಒಂದೊಂದೇ ಪಾತ್ರೆ ತುಂಬಿಕೊಂಡಿದ್ದೆ ಅಲ್ವಾ, ಸೊ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಕಾಳಿರೋದು, ಪುಡಿ ಇರೋದು, ಪೌಡರ್ ಎಲ್ಲ ಹಾಕಿರ್ತೀವಲ್ವ ಬಾಕ್ಸಲ್ಲಿ, ಅದರಲ್ಲಿ ನೀರು ಹೋಗಿದೆಯಾ ಹೆಂಗೆ ಅಂತ ಮತ್ತೆ ಚೆಕ್ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡಿಕೊಂಡು ಮತ್ತೆ ಜೋಡಿಸ್ಕೊಳ್ಬೇಕು. ಇಲ್ಲಾಂದರೆ ಅದು ಎಲ್ಲ ಹಾಳಾಗೋಗ್ಬಿಡುತ್ತೆ ಪೌಡರೆಲ್ಲ. ಸೊ ಹಾಗಾಗಿ ಈ ಥರ ಮಾಡ್ಕೊಳ್ತೀವಿ ನಾವು. ಆ ಮೇಲ್ಗಡೆ ಶೆಲ್ಫ್ ಮೇಲೆ ಇಡೋ ಅಂಥದ್ದು ಎಲ್ಲದನ್ನು ದಪ್ಪ ದಪ್ಪ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇದೆ. ಸೊ ಹಾಗಾಗಿ ಅದನ್ನು ಕೂಡ ತಕ್ಕೊಂಡ್ಬಿಟ್ಟು ಎಲ್ಲ ಜೋಡಿಸ್ಕೊಂಡೆ ನೀಟಾಗಿ. ಅಲ್ಲೆಲ್ಲ ಅಮ್ಮಂಗೆ ಹತ್ತಿ ಇಳಿದು ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನೇ ಎಲ್ಲ ರೆಡಿ ಮಾಡಿಕೊಂಡೆ. ಅವರು ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋದು ಎಲ್ಲದನ್ನು ಮಾಡಿಕೊಟ್ರು, ನಾನು ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡಿದೆ. ಸೊ ಇಷ್ಟು ಆಗೋಯ್ತು. ಇದೆಲ್ಲ ಕೆಲಸ ಕಂಪ್ಲೀಟ್ ಆಗೋದ್ರೊಳಗಡೆ ರಾತ್ರಿ ಅವತ್ತು ಲೆವೆನ್ ಥರ್ಟಿ ಆಗೋಯ್ತು. ಹಾಗೆ ಮಧ್ಯಾಹ್ನದಿಂದ ಶನಿವಾರ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ. ಬಟ್ ಚಿನ್ನಿಮಾಗೆ ಯಾಕೋ ಲೈಟಾಗಿ ತಲೆ ಬಿಸಿ ಇತ್ತು ಬೆಳಗ್ಗೆ. ಸೊ ಏನಾಗಲ್ಲ ಗಾಳಿಗಲ್ವಾ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಬಟ್ ರಾತ್ರಿ ತುಂಬ ಜ್ವರ ಬಂದ್ಬಿಟ್ಟು ಮಲ್ಕೊಳ್ಳೇ ಇಲ್ಲ ಅವಳು. ಅವಳು ಮಲ್ಕೊಂಡಿದ್ದೆ ಒನ್ ಓ ಕ್ಲಾಕ್ ಆಯಿತು. ಆಗ ಅಂದರೆ ತುಂಬಾ ಕೊರಗ್ತಿದ್ಲು, ಜ್ವರ ಬೇರೆ ಜಾಸ್ತಿ ಬಂದಿತ್ತು. ಹಾಗಾಗಿ ಕೊರಗ್ತಿದ್ಲಲ್ವ, ಹಾಗಾಗಿ ಹನ್ ಹನ್ನೆರಡು ಒಂದು ಗಂಟೆ ಆಗೋಯ್ತು ಮಲ್ಕೊಳೋದು. ಇಷ್ಟು ಎಲ್ಲ ರೆಡಿ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಸಂಡೇ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ. ಇದು ಬಂದುಬಿಟ್ಟು ಮಂಡೇ ಮಾರ್ನಿಂಗ್ದು. ಮಂಡೇನಲ್ಲಿ ನಾನು ಸೋಮವಾರ ಎದ್ದೇಳೋದು ಲೇಟಾಗೋಯ್ತು, ಏಕೆಂದರೆ ರಾತ್ರಿ ಚಿನ್ನಿಮಾ ಎಲ್ಲ ಜ್ವರದಿಂದ ಕೊರಗ್ತಿದ್ಲಲ್ವ, ಸೊ ಹಾಗಾಗಿ ಎದ್ದೇಳೋದು ಲೇಟಾಗೋಯ್ತು. ಎದ್ದ ತಕ್ಷಣವೇ ಬಿಸಿನೀರೆಲ್ಲ ಕುಡ್ಕೊಂಡ್ಬಿಟ್ಟು ವಾಕ್ ಅಂತೂ ಏನೂ ಮಾಡೋದಕ್ಕೆ ಆಗಲಿಲ್ಲ. ಆಗ ತಿಂಡಿ ಮಾಡೋಣ ಅಂತ ಹೇಳಿಬಿಟ್ಟು ಬಂದೆ. ಇವತ್ತು ಬಿಸಿಬೇಳೆ ಬಾತ್ ಮಾಡೋಣ, ಬೇಗ ಆಗತ್ತೆ, ಅದು ಕೂಡ ಮಧ್ಯಾಹ್ನಕ್ಕೆ ಸ್ವಲ್ಪ ಹಾಗೆ ತಿನ್ಕೊಳ್ಬೋದು ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡೆ. ಆಮೇಲೆ ಚಿನ್ನಿಮಾಗೆ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕಿತ್ತು ಇವತ್ತು. ನಿನ್ನೆ ಭಾನುವಾರ ಆಗಿದ್ದರಿಂದ ಕರ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ. ಆವತ್ತು ಯಾರೂ ಸಿಗ್ತಿರ್ಲಿಲ್ಲ ನಾವು ಹೋಗಿದ್ರು, ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ಸುಮ್ಮನಾದ್ವಿ. ಮಂಡೇ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಅವಳಿಗೆ ಆಲ್ರೆಡಿ ಜ್ವರ ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ನೋಡೋಣ, ಇನ್ನೊಂದು ಸಲ ಜ್ವರ ಬಂದರೆ ಕರ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಈಗ ಬಿಸಿಬೇಳೆಭಾತು ತಿಂಡಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಜೀರಿಗೆ, ಕಡಲೆ ಬೀಜ, ಕಡಲೆಬೇಳೆ ಹಾಕ್ಕೊಂಡ್ಬಿಟ್ಟು ಅದನ್ನು ಮಾಗಿಸ್ಕೊಂಡಾದಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ಸ್ವಲ್ಪ ಟೊಮೊಟೊ ಹಣ್ಣು ಹಾಕ್ಕೊಂಡು ನೀಟಾಗಿ ಮಾಗಿಸ್ಕೊಳ್ಬೇಕು. ಅದಕ್ಕೇ ಸ್ವಲ್ಪ ಅರಿಶಿನ ಪುಡಿಯು, ರುಚಿಗೆ ತಕ್ಕಷ್ಟು ಉಪ್ಪು. ಇದರಲ್ಲಿ ನಾನು ಹಳಿ ಉಪ್ಪನ್ನ ಯೂಸ್ ಮಾಡ್ತೀನಿ, ಪುಡಿ ಉಪ್ಪು ಯೂಸ್ ಮಾಡ್ಕೊಳ್ಳಲ್ಲ. ಹಳಿ ಉಪ್ಪು ತುಂಬ ಚೆನ್ನಾಗಿ ರುಚಿ ಬರುತ್ತೆ ಅಂತ ಹೇಳಿಬಿಟ್ಟು ಹಳಿ ಉಪ್ಪನ್ನ ಯೂಸ್ ಮಾಡ್ತೀನಿ. ಅದೆಲ್ಲ ಹಾಕ್ಬಿಟ್ಟು ಮಾಗಿಸಿ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಳ್ಬೇಕು.
ಮತ್ತು ಎಲ್ಲ ತರಕಾರಿನೂ ಹೆಚ್ಕೊಂಡಿದ್ದೆ, ಕ್ಯಾರೆಟು ಮತ್ತು ಆಲೂಗೆಡ್ಡೆ ಹಾಗೆ ಬೀನ್ಸು ಇಷ್ಟನ್ನು ಹೆಚ್ಚಿಟ್ಕೊಂಡಿದ್ದೆ. ಸ್ವಲ್ಪ ದಪ್ಪ ದಪ್ಪಾಗಿ ಹೆಚ್ಚಿದ್ದೆ, ತ ನಾವು ಪಲ್ಯ ಮಾಡ್ತೀವಲ್ವ ಆ ಥರ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಕೂಡ ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೆ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ, ಏಕೆ ತರಕಾರಿ ಬೇಯಲಿ ಅನ್ನೋ ಕಾರಣಕ್ಕೆ. ಅದಾದಮೇಲೆ ಬೇಳೆ, ಇದು ತಗರಿ ಬೇಳೆ ಬಂದುಬಿಟ್ಟು ನಾವು ಮನೆಯಲ್ಲೇ ಬೆಳಿತೀವಲ್ವ, ಸೊ ಹಾಗಾಗಿ ಅದು ನೀಟಾಗಿ ಬೇಯಲ್ಲ. ಇದರಲ್ಲಿ ಒಂದೇ ಸಲ ಹಾಕಿದ್ರೆ ಅಂಗಡಿ ಬೇಳೆ ಥರ ಬರೋದಿಲ್ಲ. ಹಾಗಾಗಿ ನಾನು ಸಪ್ರೇಟಾಗಿ ಕುಕ್ಕರ್ನ ಅದನ್ನೇ ಕಾಳನ್ನೇ ಇಟ್ಬಿಟ್ಟು ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ. ಅದಾದಮೇಲೆ ಬೇಯಿಸ್ಕೊಂಡು ಆದಮೇಲೆ ಇದಕ್ಕೆ ಹಾಕ್ತೀನಿ, ಆಗ ನೀಟಾಗಿ ಮಸ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಆ ಥರ ಮಾಡ್ಕೊಳ್ತೀನಿ. ಅಂಗಡಿ ಬೇಳೆ ಆದರೆ ಡೈರೆಕ್ಟಾಗಿ ಇದಕ್ಕೆ ಹಾಕಿದ್ರೂ ಏನೂ ಆಗಲ್ಲ. ಈಗ ಬೇಳೆನೆಲ್ಲ ಹಾಕ್ಬಿಟ್ಟು ಅದಕ್ಕೆ ಖಾರದ ಪುಡಿ ಮತ್ತು ಬಿಸಿಬೇಳೆಭಾತ್ ಪೌಡರು, ಎಮ್ ಟಿ ಆರ್ದೇ ಯೂಸ್ ಮಾಡೋದು ನಾನು ಎಲ್ಲ ಪೌಡರನ್ನು. ಸೊ ಹಾಗಾಗಿ ಅದನ್ನೇ ಹಾಕ್ಕೊಂಡೆ. ಖಾರದ ಪುಡಿ ಮತ್ತು ಎಮ್ ಟಿ ಆರ್ ಬಿಸಿಬೇಳೆಭಾತ್ ಪೌಡರ್ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ನೀಟಾಗಿ ಒಂದು ಟೂ ಮಿನಿಟ್ಸ್ ಹಾಗೆ ನೀರು ಕುದಿಯೋದಕ್ಕೆ ಬಿಟ್ಬಿಟ್ಟಾದಮೇಲೆ ನಾನು ಅಕ್ಕಿನ ಹಾಕ್ಕೊಂಡಿದ್ದು. ಸೊ ಇಲ್ಲಿ ಒಂದು ಪಾವು ಮತ್ತು ಸ್ವಲ್ಪ ಒಳ ಹಿಡಿಯೋಷ್ಟು ಅಷ್ಟನ್ನು ಹಾಕ್ಕೊಳ್ತಿದ್ದೀನಿ. ಅಷ್ಟು ಹಾಕ್ಕೊಂಡ್ರೆ ಸಾಕು, ತುಂಬ ಕುಕ್ಕರ್ ತುಂಬ ಆಗೋಗ್ಬಿಡುತ್ತೆ. ಸಂಜೆವರೆಗೂ ತಿನ್ಕೊಳ್ಬೋದು ಇಬ್ಬರಾದರೆ. ಸೊ ಇಲ್ಲಿ ಫೋರ್ ಮೆಂಬರ್ಸಿಗೆ ಮಾಡ್ತಿರೋದ್ರಿಂದ ಅಷ್ಟು ಸಾಕು ಅಂತ ಹೇಳಿಬಿಟ್ಟು ಈಗ ಮತ್ತೆ ನೀರನ್ನ ಆ್ಯಡಪ್ ಮಾಡಿ, ಬಿಸಿಬೇಳೆಭಾತಿಗೆ ಜಾಸ್ತಿ ನೀರು ಬೇಕಲ್ವಾ, ಸೊ ಹಾಗಾಗಿ ಇನ್ನು ನೀರನ್ನ ಜಾಸ್ತಿ ಆ್ಯಡಪ್ ಮಾಡಿಬಿಟ್ಟು ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಹೇಳಿಬಿಟ್ಟು ಆವಾಗಲೇ ಟೆಸ್ಟ್ ಮಾಡಿಕೊಂಡು ನೋಡಿ ಉಪ್ಪು ಶಾರ್ಟೇಜ್ ಆಗಿದರೆ ಮತ್ತೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಮಾಡಿಸಿದ್ದೀನಿ. ಸೊ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇನ್ನೂ ತೆಳು ಬೇಕು ಅಂದರೆ ನಿಮಗೆ ಇನ್ನು ನೀರನ್ನ ಹಾಕ್ಬಿಟ್ಟು ತೆಳು ಮಾಡ್ಕೊಳ್ಬೋದು, ಪ್ರಾಬ್ಲಮ್ ಏನಿಲ್ಲ. ಸೊ ನಾನು ಇಷ್ಟು ಸಾಕು ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡೆ. ಬಿಸಿಬೇಳೆಭಾತ್ ಎಲ್ಲ ರೆಡಿ ಆಗೋಯ್ತು. ಸೊ ಇದಕ್ಕೆ ಬಿಸಿಬೇಳೆಭಾತಿಗೆ ಒಂದ್ಸಲ ನೀವು ಮನೆಯಲ್ಲಿ ಟ್ರೈ ಮಾಡಿ. ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಬೇಕು, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕತ್ತರಿಸ್ಕೊಳ್ಬೇಕು. ಸೊ ಈ ಥರ ಮಿ ಎರಡನ್ನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಬಿಸಿಬೇಳೆ ಬಾತಿಗೆ ಅದ್ರ ಮೇಲ್ಗಡೆ ಹಾಕಿ ಮತ್ತು ಅದ್ರ ಮೇಲ್ಗಡೆ ಮಿಕ್ಸ್ಚರ್ನ ಹಾಕ್ಕೊಳ್ಳಿ. ಉಂಡೆ ಖಾರ ಬರುತ್ತಲ್ವ, ಸೊ ಅದನ್ನು ಹಾಕ್ಕೊಳ್ಬೋದು. ಯಾವ ಥರ ಅಂದರೆ ಮಸಾಲೆ ಪುರಿ ಇದೆಯಲ್ಲ ಆ ಥರ ಆ ಫ್ಲೇವರ್ ಬರುತ್ತೆ, ತುಂಬ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದೆಲ್ಲ ಆಯಿತು. ನಾವು ಆಗಿಂದಾಗ್ಲೇ ಬೇ ವಾಂತಿ ಬೇರೆ ಮಾಡ್ಕೊಳ್ತಿದ್ಲು ಅವಳು, ವಾಂತಿ ಮತ್ತು ಬೇದಿ ಬೇರೆ ಆಗ್ತಿತ್ತು ಅವಳಿಗೆ, ಲೂಸ್ ಮೋಷನ್ನು ವಾಮಿಟ್ ಎಲ್ಲ ಸ್ಟಾರ್ಟ್ ಆಗಿತ್ತು ಅಂತ ಹೇಳಿಬಿಟ್ಟು ಬೇಡ ಡಿಲೇ ಮಾಡೋದು ಅಂತ ಹೇಳಿಬಿಟ್ಟು ಕರ್ಕೊಂಡು ಆಸ್ಪತ್ರೆಗೆ ಬಂದ್ವಿ. ಸೊ ನಾವಿಲ್ಲಿ ಅರಸೀಕೆರೆನಲ್ಲಿ ರವಿ ಡಾಕ್ಟರ್ ಅಂತ ಇದ್ದಾರೆ, ಸೊ ಅವ್ರ ಹತ್ರನೇ ತೋರಿಸೋದು. ನಾನು ಸ್ಟಾರ್ಟಿಂಗು ಅವಳಿಗೆ ಲೈಟಾಗಿ ಜಾಂಡೀಸ್ ಬಂದಾಗಲೂ ಕೂಡ ನಾನು ಅವ್ರಿಗೇನೆ ತೋರಿಸಿದ್ದು. ಅವರೇ ನಮಗೆ ಸ್ಟಾರ್ಟಿಂಗಲ್ಲಿ ಡೆಲಿವರಿ ಆ ಟೈಮಲ್ಲಿ ಅವರೇ ನಮಗೆ ಚೆಕಪ್ ಮಾಡ್ಕೊಂಡಿದ್ದು ಪಾಪುನ. ಸೊ ಹಾಗಾಗಿ ಅವ್ರಿಗೆ ತೋರಿಸೋಣ ಅಂತ ಹೇಳಿಬಿಟ್ಟು.
ಬೆಳಗ್ಗೆನೇ ಫೋನ್ ಮಾಡಿದ್ದೆ ಟೋಕನ್ಗೆ ಅಂತ ಹೇಳಿ. ಸೊ ಅವರು ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊ ಡಾಕ್ಟರು ಕನ್ಸಲ್ಟ್ ಮಾಡಿ ತುಂಬ ಚೆನ್ನಾಗಿ ನೋಡ್ತಾರೆ ಕೂಡ. ನನ್ನ ನನ್ನ ಪಾಪು ಇದು ಫಸ್ಟ್ ಟೈಮ್ ನಾನು ಕರ್ಕೊಂಡು ಹೋಗಿರೋದು. ಎಷ್ಟು ಟೆನ್ ಆ್ಯಂಡ್ ಹಾಫ್ ಮಂತ್ಸ್ ಆಗ್ತಿದೆ ನನ್ನ ಪಾಪುಗೆ. ಇವ್ ಇವತ್ತೇ ನಾನು ಜ್ವರ ಬಂದಿದೆ ಅಂತ ಕರ್ಕೊಂಡು ಹೋಗಿದ್ದು. ಬಟ್ ನಮಗೆ ನಮ್ಮ ಚಿಕ್ಕಮ್ಮ ಅವರೆಲ್ಲ ಹೇಳ ಹೇಳಿದ್ದು ಅವಳಿಗೆ ಈಗ ಟೆನ್ ಆ್ಯಂಡ್ ಹಾಫ್ ಮಂತ್ಸಿಗೆ ಒಂದೇ ಒಂದು ಮೇಲ್ಗಡೆ ಹಲ್ಲು ಸ್ವಲ್ಪ ಕಾಣಿಸ್ಕೊಳ್ತಿದೆ. ಅದು ಹಲ್ಲು ಬರೋವಾಗ ಮಕ್ಕಳಿಗೆ ಸಹಜವಾಗಿ ವಾಂತಿ ಭೇದಿ ಆಗೋದು ಸಹಜ ಅಂತೆ. ಸೊ ಅದು ನನಗೆ ಗೊತ್ತಿರಲಿಲ್ಲ. ಅವರು ಆಸ್ಪತ್ರೆಯಿಂದ ಬಂದು ಆದಮೇಲೆ ನಮ್ಮ ಚಿಕ್ಕಮ್ಮ ಹೇಳಿದ್ರು ಹಲ್ಲು ಬರ್ತಿದೆ ಅಲ್ವಾ ಅವಳಿಗೆ ಅಂತ. ಕೆಲವು ಮಕ್ಕಳಿಗೆಲ್ಲ ನೈನ್ ಮಂತ್ಸಿಗೆ ಬಂದುಬಿಡುತ್ತೆ, ಆದರೆ ನನ್ನ ಮಕ್ಕಳಿಗೆ ಟೆನ್ ಆ್ಯಂಡ್ ಹಾಫ್ ಮಂತ್ಸಿಗೆ ಬಂದಿದ್ದು. ಅದು ಬರಬೇಕಾದ್ರೆ ಹಲ್ಲು ಬರಬೇಕಾದ್ರೆ ಆ ಮೇಲ್ಗಡೆ ಮುಂದೆ ಎರಡು ಹಲ್ಲು ಬರುತ್ತಲ್ವ, ಆ ಮೇಲ್ಗಡೆ ಬರೋವಾಗಲೂ ಆ ವಾಂತಿ ಭೇದಿ ಆಗುತ್ತೆ, ಹಾಗೆ ಕೆಳಗಡೆ ಬರೋವಾಗಲೂ ವಾಂತಿ ಭೇದಿ ಆಗುತ್ತೆ. ಬಟ್ ನನಗೆ ಆ ವಿಷಯ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಬೇಡ ಡಿಲೇ ಮಾಡೋದು, ಅವಳಿಗೆ ಲೂಸ್ ಮೋಷನ್ ಬೇರೆ ಆಗ್ತಿದೆ, ಜಾಸ್ತಿ ಲೂಸ್ ಲೂಸ್ ಮೋಷನ್ ಆಗಿಬಿಟ್ರೆ ವೀಕ್ ಆಗಿಬಿಡ್ತಾಳೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದೆ ನಾನು. ಆಸ್ಪತ್ರೆಯಿಂದ ತೋರಿಸ್ಕೊಂಡು ಹೋಗಿ ಆದಮೇಲೆ ನಮ್ಮ ಚಿಕ್ಕಮ್ಮ ಹೇಳಿದ್ರು ಈ ಥರ ಆಗುತ್ತೆ ಕಾಮನ್ ಅದು ಅಂತ. ಸೊ ಹಾಗಾಗಿ ಅಯ್ಯೋ ಸುಮ್ಮನೆ ವೇಸ್ಟ್ ಆಯ್ತೇನೋ ಅಂತ ಅಂದ್ಕೊಂಡು ಸುಮ್ಮನಾದೆ. ಬಟ್ ಪರವಾಗಿಲ್ಲ, ನನಗೊಂದು ಸ್ವಲ್ಪ ಸಮಾಧಾನ ಆಯಿತು ಅಂತ. ಬಟ್ ನಾನು ಕರ್ಕೊಂಡೇ ಹೋಗ್ಬಾರ್ದು ಏನಕ್ಕೂ, ಅಂದರೆ ಆಸ್ಪತ್ರೆಗೆ ತೋರಿಸ್ಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಅಚಾನಕ್ಕಾಗಿ ಅವಳಿಗೆ ಸ್ವಲ್ಪ ಜ್ವರ ಬಂದಿತ್ತು ಮತ್ತು ಲೂಸ್ ಮೋಷನ್ ವಾಮಿಟಿಂಗ್ ಆಗಿದ್ದರಿಂದ ನಾನು ತೋರಿಸ್ಕೊಂಬಂದಿದ್ದಾಯಿತು. ಟೆನ್ ಆ್ಯಂಡ್ ಹಾಫ್ ಮಂತ್ಸಿಗೆ ಇದುವರೆಗೂ ನಾನು ಆಸ್ಪತ್ರೆಗೆ ಅಂತಲೇ ಕರ್ಕೊಂಡೋಗಿರಲಿಲ್ಲ ಅವಳಿಗೆ. ಅದಾದಮೇಲೆ ನಾನು ಹೇಳಿ ಒಂದು ವೀಡಿಯೋನಲ್ಲೂ ಕೂಡ ಹೇಳಿದ್ದೆ, ಅವಳಿಗೆ ವಿಟಮಿನ್ ಡಿ ತ್ರೀನ ಹಾಕ್ತಾಯಿದ್ದೀನಿ, ಒನ್ ಇಯರ್ವರೆಗೂ ಅದನ್ನು ಹಾಕ್ತೀನಿ ಅಂತ ಹೇಳಿಬಿಟ್ಟು. ಅದು ಒಂದೇ ನಾನು ಹಾಕ್ತಿರೋದು, ಬೇರೆ ಇನ್ಯಾವುದು ಸಿರಪ್ ಹಾಕಿರಲಿಲ್ಲ. ಬಟ್ ಈ ಟೈಮೇ ಇಷ್ಟೊಂದು ಮೆಡಿಸನ್ ಎಲ್ಲ ನಾನು ತಗೊಂಡು ಹಾಕಿರೋದು. ಬಟ್ ಯಾರು ಕಣ್ಣು ಬಿತ್ತೋ ಏನೋ, ನನ್ನ ಚಿನ್ನಿಮಗೆ ಜ್ವರ ಬಂತು ಹೀಗಾಯಿತು ಅಂತ ಹೇಳ್ಬಿಟ್ಟು ತುಂಬ ಬೇಜಾರಾಗಿತ್ತು. ಬಟ್ ಆಮೇಲೆ ಗೊತ್ತಾಯಿತು ಅಲ್ಲಿ ಬರೋವಾಗ ಈ ಥರ ಆಗುತ್ತೆ ಸಿಮ್ಟಮ್ಸ್ ಎಲ್ಲ ಅಂತ. ಈಗ ಮೇಲ್ಗಡೆ ಹಲ್ಲು ಬಂದಿದೆ ಒಂದು, ಮತ್ತು ಕೆಳಗಡೆ ಬೆಳೆಯುವಾಗಲೂ ಕೂಡ ಅದೇ ಥರ ಆಗುತ್ತಂತೆ. ಸೊ ಆಗ ಮತ್ತೇನು ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗೋದಿಲ್ಲ, ಒನ್ ಟೂ ಡೇಸಿಗೆಲ್ಲ ಸರಿ ಹೋಗ್ಬಿಡ್ತಾರೆ. ಅವಳು ನೆಕ್ಸ್ಟ್ ಡೇನೇ ಪಿಕಪ್ ಆಗಿಬಿಟ್ಲು, ಆ ಥರ ಏನೂ ಮಾಡಲೇ ಇಲ್ಲ, ಮತ್ತೇನು ವಾಮಿಟು ಅದು ಇದು ಏನೂ ಮಾಡ್ಕೊಳ್ಳೇ ಇಲ್ಲ. ನಾನು ಯಾವಾಗಲೂ ಕೂಡ ಇವರು ರವಿ ಡಾಕ್ಟರ್ಗೆ ತೋರಿಸೋದು. ಸೊ ತುಂಬ ಚೆನ್ನಾಗಿ ಕನ್ಸಲ್ಟ್ ಮಾಡ್ತಾರೆ ಕೂಡ.
ಆಮೇಲೆ ಡೀಟೈಲಾಗಿ ಮೆಡಿಸನ್ ಎಲ್ಲ ಮತ್ತೆ ತೊಗೊಂಡೋಗಿ ತೋರಿಸ್ಕೊಂಡ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಇವತ್ತೇ ನಾನು ಇಷ್ಟೊಂದೆಲ್ಲ ನಮ್ಮ ಚಿನ್ನಿಮಾಗೆ ಅಂತ ಹೇಳಿಬಿಟ್ಟು ಮೆಡಿಸನ್ ಎಲ್ಲ ಪರ್ಚೇಸ್ ಮಾಡಿದ್ದು ಇದೇ ಫಸ್ಟ್ ಟೈಮ್ ನಾನು. ಮತ್ತು ಯಾವಾಗಲೂ ಹೋಗೇ ಇರಲಿಲ್ಲ. ಸೊ ಎಲ್ಲ ಸಮಾಧಾನ ಆಯಿತು ಒಂದು ಸಲ ಹಾಸ್ಪಿಟಲ್ಗೆ ತೋರಿಸಿ ಆದಮೇಲೆ. ಸೊ ಆಗ ಮತ್ತು ಗಾಡಿಗೆ H S R P plate ನಾನು ಆನ್ಲೈನಲ್ಲೇ ಬುಕ್ ಮಾಡಿಕೊಂಡು ತರಿಸ್ಕೊಂಡಿದ್ದೆ. ಬಟ್ ಓಲ್ಡ್ ಗಾಡಿ ಆಗಿತ್ತಲ್ವ, ನಾನು ಎಷ್ಟು ಟೂ ತೌಸಂಡ್ ಏಯ್ಟಲ್ಲೇನೋ ತೊಗೊಂಡಿದ್ದದು ಗಾಡಿನ. ಸೊ ಆ ಓಲ್ಡ್ ಗಾಡಿಗೆಲ್ಲ ಆಗ ಕ್ಲ್ಯಾಂಪ್ಗಳೇನು ಬರ್ತಿರಲಿಲ್ಲ, ಬೋರ್ಡ್ ಫಿಕ್ಸ್ ಮಾಡೋ ಥರ. ಸೊ ಹಾಗಾಗಿ ಅದು ಓಲ್ಡ್ ಮಿಷಿನ್ ಇರಲಿಲ್ಲ ಅಂತ ಹೇಳಿ ಹಾಗೆ ಕಳಿಸಿದ್ರು. ಬಟ್ ಇವತ್ತು ಆ ಕೆಲಸನೂ ಕೂಡ ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ. ಇನ್ನೂ ಸ್ವಲ್ಪ ಕೆಲಸ ಇತ್ತಲ್ಲ, ಮಧ್ಯಾಹ್ನ ತ್ರೀ ಓ ಕ್ಲಾಕೆಲ್ಲ ನಾವು ರಿಟರ್ನ್ ಆದ್ವಿ ಅರಸೀಕೆರೆಯಿಂದ. ಊರಿಗೆ ಬಂದಮೇಲೆ ಸ್ವಲ್ಪ ಇದು ಮೋಟ್ರಿಂದೆಲ್ಲ ಪೈಪ್ ಆಚೆನೇ ಇತ್ತು, ಅದು ಎಲ್ಲದೂ ಕೂಡ ತುಕ್ಕಿಡಿತಾಗಿತ್ತು ಅಂತ ಹೇಳಿಬಿಟ್ಟು ಅದಕ್ಕೆ ಪೇಂಟಿಂಗ್ ಮಾಡ್ತಾಯಿದ್ರು. ಸೊ ಎಲ್ಲ ಕೆಲಸ ಮುಗ್ದಾದ್ಮೇಲೆ ರಾತ್ರಿ ಊಟಕ್ಕೆ ದಾಲ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಬೇಳೆ ಉಳಿದಿತ್ತು ಅಂತ ಹೇಳ್ಬಿಟ್ಟು ಚಪಾತಿ ದಾಲ್ನ ಮಾಡಿಕೊಂಡೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.